ಶಿಡ್ಲಘಟ್ಟದಲ್ಲಿ ಹಿಂದೂ ಸಮಾಜೋತ್ಸವ ಉತ್ಸವ, ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ, ಭಾರತ ಮಾತೆಯ ಮೆರವಣಿಗೆಗೆ ಜನಪದ ಕಲಾ ತಂಡಗಳ ಮೆರುಗು. ರೇಷ್ಮೆನಗರಿ ಶಿಡ್ಲಘಟ್ಟದಲ್ಲಿ ಹಿಂದೂ ಸಮಾಜೋತ್ಸವ ನಡೆಯಿತು. ಸಮಾಜೋತ್ಸವದ ಅಂಗವಾಗಿ ನಗರದ ರಾಜ ಬೀದಿಗಳಲ್ಲಿ ಭಾರತ ಮಾತೆಯ ಬೃಹತ್ ಶೋಭಾಯಾತ್ರೆ ನಡೆಯಿತು. ಭಗವದ್ಧ್ವಜಗಳು ರಾರಾಜಿಸಿದ್ವು. ಭಾರತ ಮಾತೆಗೆ ಜೈಕಾರಗಳು ಮುಗಿಲು ಮುಟ್ಟಿದ್ವು. ಆರ್ಎಸ್ಎಸ್ಗೆ 100 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ನಡೆದಿರುವಂತೆ ಶಿಡ್ಲಘಟ್ಟದಲ್ಲಿಯೂ ಹಿಂದೂ ಸಮಾಜೋತ್ಸವ ಮತ್ತು ಶೋಭಾಯಾತ್ರೆ ನಡೆಯಿತು. ಶಿಡ್ಲಘಟ್ಟ ನಗರದ ಸಾರಿಗೆ ಬಸ್ ನಿಲ್ದಾಣದಿಂದ ಆರಂಭವಾದ ಶೋಭಾಯಾತ್ರೆ ನಗರದ ಪ್ರಮುಖ ಬೀದಿಗಳಲ್ಲಿ ನಡೆಯಿತು. ಭಾರತ ಮಾತೆಯ ಭಾವಚಿತ್ರದೊಂದಿಗೆ ಸಾಗಿದ ಶೋಭಾಯಾತ್ರೆಯಲ್ಲಿ ಭಗವದ್ಧ್ವಜಗಳು ರಾರಾಜಿಸಿದ್ವು. ಡೊಳ್ಳು, ತಮಟೆ ಇನ್ನಿತರ ಜನಪದ ಕಲಾ ತಂಡಗಳು, ಕಳಶ ಹೊತ್ತ ಹೆಣ್ಣುಮಕ್ಕಳ ಸಾಲು ಶೋಭಾಯಾತ್ರೆಗೆ ಇನ್ನಷ್ಟು ಮೆರುಗು ನೀಡಿದವು. ಭಾರತ ಮಾತೆಗೆ ಜೈಕಾರಗಳು ಮುಗಿಲು ಮುಟ್ಟಿದ್ವು. ಶೋಭಾಯಾತ್ರೆ ನಂತರ ಕೋಟೆ ವೃತ್ತದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಭಾರತ ಮಾತೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಲಾಯಿತು. ವಂದೇ ಮಾತರಂ ಗೀತೆ ಹಾಡುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಕೋಲಾರ ಜಿಲ್ಲಾ ಸಂಘ ಸಂಚಾಲಕ ಗೋವಿಂದರಾಜು ಮಾತನಾಡಿ, ವಂದೇ ಮಾತರಂ ಅನ್ನೋದು ಭಾರತೀಯರ ಪಾಲಿಗೆ ಕೇವಲ ಗೀತೆಯಲ್ಲ, ಅದೊಂದು ಮಂತ್ರ. ಆ ಮಂತ್ರ ಕೇಳಿದ್ರೆ ಮೈ ರೋಮಾಂಚನವಾಗ್ತದೆ, ದೇಶ ಪ್ರೇಮ ತಂತಾನೆ ಉಕ್ತದೆ ಅಂತ ಹೇಳಿದ್ರು. ವಂದೇ ಮಾತರಂ ಗೀತೆ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಇಡೀ ದೇಶದ ನಮ್ಮನ್ನ ಒಂದುಗೂಡಿಸಿತ್ತು. ನಮ್ಮನ್ನ ಆಳ್ತಿದ್ದ ಬ್ರಿಟಿಷರ ವಿರುದ್ಧ ದಂಗೆ ಏಳುವಂತೆ ಮಾಡಿ ಗೆದ್ದು ಸ್ವಾತಂತ್ರ್ಯ ಪಡೆಯುವಂತಾಯಿತು. ಜಾತಿ, ಮತ, ಧರ್ಮವನ್ನು ಮೀರಿ ಎಲ್ಲ ದೇಶ ಪ್ರೇಮಿಗಳನ್ನ ಒಗ್ಗೂಡಿಸಿದ ಶಕ್ತಿ ವಂದೇ ಮಾತರಂ ಗೀತೆ ಅಂತ ಹೇಳಿದ್ರು. ಅಯೋಧ್ಯೆಯಲ್ಲಿನ ರಾಮ ಮಂದಿರಕ್ಕೆ ಕಳೆದ ವರ್ಷ 11 ಕೋಟಿ ಮಂದಿ ಭಕ್ತರು ಭೇಟಿ ನೀಡಿ ರಾಮನ ದರ್ಶನ ಪಡೆದಿದ್ದಾರೆ. ಈ ವರ್ಷ ಆ ಸಂಖ್ಯೆ ಇನ್ನೂ ಹೆಚ್ಚಾಗಲಿದೆ. ಇದರರ್ಥ ಶ್ರೀರಾಮ ಮತ್ತು ಹಿಂದೂ ಧರ್ಮದ ಮೇಲೆ ಜನರ ನಂಬಿಕೆ ಹೆಚ್ಚುತ್ತಿದೆ ಅಂತ ಅಭಿಪ್ರಾಯಪಟ್ಟರು. ಶೋಭಾಯಾತ್ರೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ, ಮಾಜಿ ಶಾಸಕ ಎಂ ರಾಜಣ್ಣ, ಡಾಕ್ಟರ್ ಸತ್ಯನಾರಾಯಣರಾವ್, ಹಿಂದೂ ಸಮಾಜೋತ್ಸವ ಸಮಿತಿ ಅಧ್ಯಕ್ಷ ಪ್ರಕಾಶ್, ಪಿವಿ ಶ್ರೀನಿವಾಸ್, ಮಣಿ, ಸೀಕಲ್ ಆನಂದಗೌಡ, ಮುಖೇಶ್, ಚೆಲುವರಾಜ್, ಕೇಶವಮೂರ್ತಿ, ದೇವರಾಜ್, ಆಂಜನೇಯಗೌಡ, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಕೊತ್ತನೂರು ಜಗದೀಶ್, ರಮೇಶ್ ಬಾಯಾರಿ, ಚಾತುರ್ಯ, ತ್ರಿವೇಣಿ, ಮಂಜುಳಾ, ಶೈಲಜಾ, ಅಪ್ಪಾಜಿ ಇನ್ನಿತರ ಅನೇಕರು ಭಾಗವಹಿಸಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾ.
ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈರ್ಧೃತ ಖರ ಕರವಾಲೆ, ಅಬಲಾಗೆನು ಮಾಯತೋ.
ಮಹಲನ್ನು ಕೊಡೋದು, ಅದರ ಪುತ್ತಳಿಕೆಯನ್ನು ಕೊಡ್ತಾ ಇದ್ದಾರೆ. ಈಗ ಯಾರಾದ್ರೂ ಬಂದಾಗ ನಾವು ಕೊಡುವಂಥದ್ದು ಯಾವುದು? ರಾಮ ಮಂದಿರದ ಪುತ್ತಳಿಕೆಯನ್ನ. ತಾಜ್ ಮಹಲನ್ನ ನೋಡೋದಕ್ಕೆ ಒಂದು ವರ್ಷದಲ್ಲಿ 70 ಲಕ್ಷ ಜನ ಹೋಗ್ತಾರೆ. ಒಂದು ವರ್ಷಕ್ಕೆ 70 ಲಕ್ಷ ಜನ ತಾಜ್ ಮಹಲನ್ನು ನೋಡಕ್ ಹೋಗ್ತಾರೆ. ಅದು ಈ ರಾಮ ಮಂದಿರವನ್ನ ನೋಡೋದಕ್ಕೆ ಕಳೆದ ವರ್ಷ ಹೋದಂತವ್ರು ಎಷ್ಟು ಜನ ಗೊತ್ತಾ? 11 ಕೋಟಿ ಜನ. 11 ಕೋಟಿ ಜನ ರಾಮ ಮಂದಿರವನ್ನ ನೋಡಕ್ ಹೋಗಿದ್ದಾರೆ. ಆದ್ರೆ ಆ 11 ಕೋಟಿ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹೆಚ್ಚಾಗ್ತಾನೆ ಹೋಗುತ್ತೆ, ಕಡಿಮೆ ಆಗುವುದಂತೂ ಇಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವ ಯಾವ ಸಮಯದಲ್ಲಿ ಧರ್ಮ ನಶಿಸುತ್ತಾ ಹೋಗುತ್ತೋ ಆವಾಗ ನಾನು ಈ ಭೂಲೋಕದಲ್ಲಿ ಬಂದು ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂತ. ಅದು ಯಾವಾಗ ಅಂತ ಹೇಳಿದ್ರೆ ದ್ವಾಪರ, ತ್ರೇತಾಯುಗ, ಸತ್ಯಯುಗ ಮಾತ್ರ, ಕಲಿಯುಗದಲ್ಲಿ ಇಲ್ಲ. ನಿಮ್ಗೆ ಅನಿಸ್ತಾ ಇರ್ಬೇಕು, ಇದೇನಪ್ಪ ಇದು ಕೃಷ್ಣ ಹೇಳಿದಾನೆ ಕಲಿಯುಗದಲ್ಲಿ ಇಲ್ಲ ಅಂತ ಹೇಳ್ತೀರ ನೀವು ಅಂತ. ಕಲಿಯುಗದಲ್ಲಿ ಅವತಾರ ಎತ್ತೋದಿಲ್ಲ. ಕಲಿಯುಗದಲ್ಲಿ ಭಗವಂತ ಎಲ್ಲಿ ಬರ್ತಾನೆ ಅಂತ ಹೇಳಿದ್ರೆ ಸಂಘೆ ಕಲಿಯುಗ ಅಂತ. ಇದಕ್ಕೆ ಎಲ್ಲಿ ಹುಟ್ಟುತ್ತೋ ಅನ್ನೋದು ಇಲ್ಲ. ಇದು ಬಹಳ ಸಾವಿರ ಸಾವಿರ ಹಾಗೆ ಹಬ್ಬುತ್ತಾ ಬರ್ತಾ ಇರುತ್ತೆ. ಇದು ಯುಗ ಸಂಧಿ ಕಾಲ ಅಂತ ಹೇಳ್ತೀವಿ ನಾವು. 175 ವರ್ಷಗಳಿಗೆ ಒಂದ್ಸತಿ ಯುಗ ಸಂಧಿ ಕಾಲ ಅಂತ ಹೇಳಿ. ಆ ಯುಗ ಸಂಧಿ ಕಾಲದಲ್ಲಿ ತನ್ನ ಹೊಸತನವನ್ನು ಪಡಿತಾ ಬರ್ತಾರೆ. ಹಾವು ತನ್ನ ಪೊರೆಯನ್ನು ಬಿಡುತ್ತೆ. ಪೊರೆಯನ್ನು ಬಿಟ್ಟಿದ ತಕ್ಷಣ ಮತ್ತೆ ಹೊಸ ಚರ್ಮ ಬರುತ್ತೆ ಅದಕ್ಕೆ. ಅದೇ ತರದಲ್ಲಿ ಯುಗ ಸಂಧಿ ಕಾಲ ಆದ ನಂತರ ಹೊಸತನವನ್ನು ಪಡಿತಾ ಬರುತ್ತೆ. ಹಿಂದೂ ಧರ್ಮ ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥದ್ದು.
ಮಹಾಪುರುಷರು ಶಂಕರ, ಮಧ್ವ, ರಾಮಾನುಜಾಚಾರ್ಯರು ತನ್ನ ಆಧ್ಯಾತ್ಮಿಕ ಚಿಂತನೆಯನ್ನ ಇಡೀ ಮನುಕುಲಕ್ಕೆ ಕೊಟ್ಟರು. ಶಿವಾಜಿ ಮಹಾರಾಜ್, ಭಗತ್ ಸಿಂಗ್, ಆಜಾದ್ ಚಂದ್ರಶೇಖರ್, ಈ ತರ ಪರಾಕ್ರಮಿಗಳು ತನ್ನ ಪರಾಕ್ರಮವನ್ನು ಮೆರೆದರು. ನಾ ಇವತ್ತು ವಂದೇ ಮಾತರಮನ್ನ ನಾ ಇವತ್ತು ಕೇಳಿದ್ವಿ. ಚಟರ್ಜಿಯವರು ರಚನೆ ಮಾಡ್ತಾರೆ. ಸ್ವಾತಂತ್ರ್ಯದ ಸಮಯದಲ್ಲಿ ಅದು ವಂದೇ ಮಾತರಂ ಸ್ವಾತಂತ್ರ್ಯದ ಕಿಚ್ಚನ್ನ ಇಡೀ ದೇಶಾದ್ಯಂತ ಹರಡುತ್ತದೆ. ಭಗತ್ ಸಿಂಗ್ ಅವರನ್ನು ಗಲ್ಲಿಗೇರಿಸ್ತಾರೆ. ಗಲ್ಲಿಗೇರಿಸುವ ಸಮಯದಲ್ಲಿ ಒಂದು ಗೋಡೆಯ ಅಡ್ಡ, ಒಂದು ಗೋಡೆಯ ಪಕ್ಕದಲ್ಲಿ ಇದೇ ತರ ಒಂದು ಬೈಲಿರುತ್ತೆ. ಅಲ್ಲಿ ಸಾವಿರಾರು ಜನ ಸೇರಿರ್ತಾರೆ. ಆ ಸಾವಿರಾರು ಜನ ಸೇರಿರ್ಬೇಕಾದ್ರೆ ಅಲ್ಲಿ ಭಗತ್ ಸಿಂಗ್ ಗಲ್ಲಿಗೇರಿಸಬೇಕಾದ್ರೆ ಕೊನೆಯಲ್ಲಿ ಭಗತ್ ಸಿಂಗ್ "ಬೋಲೋ ಭಾರತ್ ಮಾತಾ ಕಿ ಜೈ" ಅಂತ ಕೂಗ್ತಾರೆ. ವಂದೇ ಮಾತರಂ ಅಂತ. ಆ ಕೂಗು ಇಲ್ಲಿರುವಂತ ಸಾವಿರಾರು ಜನಕ್ಕೆ ಕೇಳಿಸುತ್ತೆ. ಆ ಕೇಳಿದಂತ ಕೂಗು ಇಲ್ಲಿ ಸಾವಿರಾರು ಜನ ವಂದೇ ಮಾತರಂ ಕೇಳ್ತಾರೆ. ಭಗತ್ ಸಿಂಗ್ನ ಪ್ರಾಣವನ್ನ ಭಾರತ ಮಾತೆಗೆ ಅರ್ಪಣೆ ಮಾಡ್ತಾರೆ. ಮಂತ್ರ ಆ ವಂದೇ ಮಾತರಂ ಅಂತ ಹೇಳಿದಾಗ ನಮ್ಮ ರೋಮ ರೋಮಗಳಲ್ಲಿ ತಿರುಗುತ್ತದೆ. ಆ ವಂದೇ ಮಾತರಂಯಿಂದ ಇಡೀ ಸ್ವಾತಂತ್ರ್ಯ ಚಳವಳಿಯ ಕಿಚ್ಚ. ನಾವು ಒಂದ್ಸತಿ ಜೋರಾಗಿ ಹೇಳೋಣ. ಬೋಲೋ ಭಾರತ್ ಮಾತಾ ಕಿ. ಎರಡೂ ಕೈಗಳನ್ನು ಎತ್ತಬೇಕು. ಯಾರು ಅಲ್ಲ, ನಾವಿಲ್ಲಿ ಸಿಂಹ. ಅದಕ್ಕೆ ಸಿಂಹದ ಗರ್ಜನೆ, ಗರ್ಜನೆ ಹಾಕಿದಾಗ ಇಡೀ ಕಾಡಿಗೆ ಕೇಳಿಸುತ್ತೆ. ಆ ತರ ನಾವು ಸಿಂಹದ ಒಂದು ಗರ್ಜನೆ, ಒಂದು ಘೋಷಣೆಯನ್ನು ಕೂಗೋಣ. ಬೋಲೋ ಭಾರತ್ ಮಾತಾ ಕಿ. ಈಗ ಒಂದಷ್ಟು ಶಬ್ದ ಬರ್ತಾ ಇದೆ.